ಎಲ್ಲ ಹೆಣ್ಮಕ್ಳು ಜೀವನದಲ್ಲೂ ಕಷ್ಟಗಳು ಅಂತ ಬಂದೇ ಬರುತ್ತೆ. ಸೊ ಆ ಒಂದು ಕಷ್ಟಗಳನ್ನ ಯಾವ ರೀತಿ ಎದುರಿಸ್ಬೇಕು?
ಹೊರಗಡೆ ಬಂದ್ರೆ ಕಷ್ಟ ಅಂತ ಹೇಳ್ಬಾರ್ದು, ಕಷ್ಟ ಅಂತ ಕುತ್ಕೊಂಡ್ರೆ ಕಷ್ಟನೇ ಆಗುತ್ತೆ.
ನಿಮ್ಗೆ ಚಿಕ್ಕ ವಯಸ್ಸಲ್ಲಿ ಏನಾದ್ರು ನಾನು ಸಾಧನೆ ಮಾಡಬೇಕು ಅಂತ ಏನಾದ್ರು ಗುರಿ ಅನ್ನೋದಿತ್ತ?
ಏನಾದ್ರೂ ಒಟ್ಟು ನಾನು ನಾಲ್ಕರಂಗ್ ನಾನು ಬದುಕ್ಬೇಕು, ಏನಾದ್ರೂ ಜೀವನದಲ್ಲಿ ಹಿಂಗೆ ಕುತ್ಕೊಂಡ್ಬಾರ್ದು, ನಾನು ಹ್ಯಾಂಡಿಕ್ಯಾಪ್ಟ್ ಅಂತೇಳಿ ನಾನು ಸುಮ್ನೆ ಇರಬಾರ್ದು. ನಾಲ್ಗೆ ಒಳ್ಳೇದು ನಾಡೆಲ್ಲ ಒಳ್ಳೇದಂತೆ, ಏನಾಗುತ್ತೆ ನೋಡೇ ಬಿಡೋಣ ಅಂತೇಳಿ ಒಂದ್ಸತಿ ಅಲ್ಲಿಗೆ ಧೈರ್ಯ ಹೋದೆ.
ಹೌದು. ಹ್ಮ್
ಅವತ್ತಿಂದ ಇವತ್ತಿನವರೆಗೂ ನನಗೆ ಭಯ ಅನ್ನೋದೇ ಹೋಗ್ಬಿಡ್ತು. ಸುಳ್ಳು ಹೇಳ್ತಾ ಇಲ್ಲ, ಸತ್ಯದ ಮಾತಿದು.
ಹ್ಮ್ ಹ್ಮ್
3 ಜನ ಬರ್ಲಿ ಧೈರ್ಯಕ್ಕೆ, ಅದು ಮುಖ್ಯ ಅಲ್ಲ, ನಮ್ ಮನಸ್ಸಿನಲ್ಲಿರೋ ಧೈರ್ಯ ಐತಲ್ಲ ಅದು ಭಾರಿ ಮುಖ್ಯ.
ಹ್ಮ್ ಹ್ಮ್ ಪಬ್ಲಿಕ್ ಅಲ್ಲಿ ಓಡಾಡ್ಬೇಕಾದ್ರೆ ಜನಗಳು ಯಾವ ತರ ರಿಯಾಕ್ಟ್ ಮಾಡ್ತಾರೆ ಏನಾದ್ರು?
ಅಸಹ್ಯವಾಗಿ ಇವತ್ತಿನವರೆಗೂ ನಾನು ಬೆಂಗಳೂರಿಗೆ ಯಾರ್ಯಾರು ಮಾಡಲ್ಲ. ನಾವ್ ಹೆಂಗಿರ್ತೇವೆ ಫಸ್ಟ್, ನಾವ್ ಕೆಟ್ಟಾಗೆ ನಮ್ಮನ್ ಕೆಟ್ಟ ಕರೀತಾರೆ, ನಾವೇ ಒಳ್ಳೆ ತಂದೆಗೆ ನಮ್ಮನ್ನ ಕೆಟ್ಟ ಕರೀತಾರೆ.
ಈಗ ನೀವು ದುಡಿತಾರ ಅಮೌಂಟ್ ನಿಮಗೆ ನೆಮ್ಮದಿ ಸಿಗ್ತಾ ಇದೆಯಾ?
ನಾನೇ ನಿಮ್ಗೆ ಸಿಗ್ಸುತ್ತೆ.
ಸೌಜನ್ಯ ಕೇಸ್ ಬಗ್ಗೆ ನಡೀತಾ ಐತೆ.
ನಡೀತೈತೆ.
ಸೊ ಆ ಒಂದು ವಿಚಾರವಾಗಿ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಿ?
ಸೌಜನ್ಯ ನ್ಯಾಯ ಸಿಗ್ಲೇಬೇಕು ಸರ್.
ಕ್ವಶನ್ ಡೈರೆಕ್ಟ್ ಆಗಿ ಕೇಳ್ತೀನಿ, ನನ್ನ ಮನ್ಸಲ್ಲಿ ಯಾವ ತರ ಐತೆ ಅದೇ ತರ ಕೇಳ್ತೀನಿ, ತಪ್ಪು ತಿಳ್ಕೊಂಬೇಡ್ರಿ.
ಆಯ್ತಣ್ಣ. ಇಲ್ಲ ಅಣ್ಣ, ಅವ್ರು ತಿಳ್ಕೊಬೇಕು, ನಾನೊಂದ್ ಹೆಣ್ಣಾಗಿ ಒಬ್ರು ಜೀವನದಲ್ಲಿ ಹೋಗ್ಬಾರ್ದು ಅಂತಂದೆ. ನೀನು ಮೋಸ ಮಾಡ್ಬೋದು, ಅವ್ರಿಗೂ ಮೋಸ ಮಾಡ್ಬೋದು, ಆದ್ರೆ ನನಗೆ ಐತಲ್ಲ ಅದು ಕಾಟ ಬಿಡಲ್ಲ ಕೇಳು, ನಾಳೆ ಸಿಕ್ಕೇ ಸಿಗುತ್ತೆ. ಕಂಡು ಕುಡಿದು ಹಾಳ್ ಮಾಡ್ಕೊಂಡ್ರೆ ಅವಳೇ ಇನ್ನೊಂದ್ ಮದ್ವೆ ಹೋಗ್ತಾಳೆ, ಚೆನ್ನಾಗಿರ್ತಾಳೆ. ಯುವಕರು ಏನ ಮಾಡ್ಬೇಕು, ಏ ಹೋದ್ರಲ್ ಬಿಡು, ನನ್ಗ್ ಬಂದಿರೋ ದರಿದ್ರ ಹೋಗೈತೆ ಅನ್ಕೊಂಡು ಅವ್ರು ತಿಳ್ಕೊಬೇಕು.
ಇದು ಆಕ್ಚುಲಿ ಚೆನ್ನಾಗಿರೋದು.
ಹುಡುಗನ್ ವ್ಯಕ್ತಿತ್ವ ನೋಡ್ಬೇಕು ಫಸ್ಟ್, ವ್ಯಕ್ತಿತ್ವ ನೋಡ್ಕೊಡ್ಬೇಕು ನಾನ್ ಹೇಳೋ ಪ್ರಕಾರ.
ಹೌದು ಗುರಿ, ಇವತ್ತಿದ್ದು ನಾಳೆ ಬಿಟ್ಟೋಗ ಅಂತ ಹುಡುಗಿರು ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಾ. ಅಂತದ್ರಲ್ಲಿ ನಿಮ್ ಕಷ್ಟಪಟ್ಟು ಸ್ವಾವಲಂಬಿಯಾಗಿ ಜೀವನ ಮಾಡ್ತಾ ಇರ್ತಕ್ಕಂಥ ಈ ಅಕ್ಕಂಗೆ ದಯವಿಟ್ಟು ನಿಮ್ ಕೈಲಾದಷ್ಟು ಸಹಾಯ ಮಾಡಿ. ಒಂದೊತ್ತಿನ ಊಟ ಖರ್ಚು ಮಾಡುವಷ್ಟು ಹಣನ ಇವರಿಗೆ ಸಹಾಯ ಮಾಡಿ. ನಾನು QR code ಮತ್ತೆ ಫೋನ್ ನಂಬರ್ನ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಸೊ ದಯವಿಟ್ಟು ಇವ್ರಿಗೆ ಸಹಾಯ ಮಾಡಿ. ನಮಸ್ಕಾರ ಗುರು, welcome back to allinonemadhyama YouTube channel. ನಾನು ನಿಮ್ಮ ಗೆಳೆಯ ವಿನೋದ್. ಎತ್ರ ನಾರೆಸ್ತು ಪೂಜಂತೆ ರಮಂತೆ ತತ್ರ ದೇವತಾ. ಎಲ್ಲಿ ಹೆಣ್ಣಿಗೆ ಗೌರವ ಸಿಗುತ್ತೋ ಅಲ್ಲಿ ದೇವನ ದೇವತೆಗಳು ನೆಲೆಸಿರ್ತಾರಂತೆ. ಹಾಗೆ ಯಾವ ಮನೆಯಲ್ಲಿ ಯಾವ ಯಾವ ಜಾಗದಲ್ಲಿ ಹೆಣ್ಣಿಗೆ ಗೌರವ ಸಿಗೋದಿಲ್ವೋ ಅಲ್ಲಿ ಎಷ್ಟೇ ಪೂಜೆ ಪುನಸ್ಕಾರಗಳು ಮಾಡಿದ್ರು ಕೂಡ ಪ್ರಯೋಜನ ಆಗಲ್ವಂತೆ. ಸೊ ಇಷ್ಟೊಂದು ಮಹತ್ವತೆ ಆದ್ರೂ ಹೆಣ್ಣಿಗೆ ಏನಕ್ಕಿದೆ ಅಂತ ನೋಡೋದಾದ್ರೆ, ಕುಟುಂಬಕ್ಕೆ ಚಕ್ರದಂತೆ, ಜ್ಞಾನಕ್ಕೆ ಶರದಿಯಂತೆ, ಮಕ್ಕಳಿಗೆ ಕನ್ನಡಿಯಂತೆ, ಪ್ರೀತಿಗೆ ವಿಳಾಸದಂತೆ, ಬದುಕಿನ ಅಡಗಿಗೆ ನಾವಿಕಳಂತೆ, ಬಹುಪಾಲು ಬದುಕನ್ನು ಆವರಿಸಿರುವ ಶಕ್ತಿಯೇ ಈ ಒಂದು ಎರಡಕ್ಷರದ ಹೆಣ್ಣು. ಹೆಣ್ಣು ಅನ್ನುವುದು ಎರಡಕ್ಷರ ಆದ್ರೂ ಕೂಡ ಅವರ ತ್ಯಾಗ ತುಂಬಾ ವಿಸ್ತಾರವಾದದ್ದು. ಸೊ ನಾವೆಲ್ಲರೂ ಕೂಡ ಸಹನೆ, ತಾಳ್ಮೆ, ನಂಬಿಕಸ್ಥ ಹೆಣ್ಣು ಮಕ್ಕಳಿಗೆ ದಯವಿಟ್ಟು ಗೌರವ ಕೊಡೋಣ, ಅವರಿಗೆ ಬೆಲೆ ಕೊಡೋಣ. ಜೀವನದಲ್ಲಿ ಏನೇ ಕಷ್ಟ ಬಂದ್ರೂ ಕೂಡ, ಎರಡು ಕಾಲು ಇಲ್ಲ ಅಂದ್ರೂ ಕೂಡ, ಅಂಗವಿಕಲತೆ ಇದ್ರೂ ಕೂಡ, ನನ್ನ ಹತ್ರ ಏನಿಲ್ಲ ಅಂತ ಯೋಚನೆ ಮಾಡೋದು ಬಿಟ್ಟು ನನ್ನ ಹತ್ರ ಏನಿದೆ, ನನ್ನ ಹತ್ರ ಎರಡು ಕೈ ಇದೆ ಅಂತ ಯೋಚನೆ ಮಾಡಿ ಇವತ್ತು ಫುಡ್ ಡೆಲಿವರಿ ಮಾಡ್ಕೊಂಡು ಸಂಸಾರ ನಡೆಸ್ತಾ ಇರ್ತಕ್ಕಂಥ ಒಬ್ಬರು 10ನೇ ಸಾಧಕರ ಸುತ್ತಿನಲ್ಲಿ ಸಾಧಕಿಯನ್ನು ನಿಮಗೆ ಪರಿಚಯ ಮಾಡ್ಕೊಡ್ತೀನಿ.
ನಮಸ್ತೆ ಸರ್, ನನ್ನ ಹೆಸರು ಜಯಲಕ್ಷ್ಮಿ. ನಾವು ಬಂದ್ಬಿಟ್ಟು ಚಿತ್ರದುರ್ಗ ಜಿಲ್ಲೆ ಹಿರಿಯೂರು ತಾಲೂಕು ಐಮಂಗಲ. ಅಲ್ಲಿಂದ ನಾವು ಇಲ್ಲಿ ಬೆಂಗಳೂರಲ್ಲಿ ಬಂದು 4 ವರ್ಷ ಆಯ್ತು. ಫಸ್ಟ್ಗೆ ನಾನು ಬೇರೆ ಬೇರೆ ಏನೋ ಕೆಲಸ ಮಾಡ್ತಿದ್ದೆ, ನನಗೆ ಪ್ರಾಬ್ಲಮ್ ಆಯ್ತು, ಅದು ಮಾಡೋಕ್ಕಾಗ್ಲಿಲ್ಲ. ಈ ಜೊಮ್ಯಾಟೊ ಸೇರ್ಕೊಂಡ್ ಕೆಲವು ನನಗೆ ಚೆನ್ನಾಗ್ ಅನ್ಸೈತೆ, ಜೊಮ್ಯಾಟೊ ಮಾಡ್ತಾ ಇದೀನಿ.
ಸೊ ಈಗ ಝೊಮ್ಯಾಟೊ ಮಾಡ್ತಾ ಇದ್ದೀನಿ.
ಜೊಮ್ಯಾಟೊ ಮಾಡ್ತಾ ಇದೀನಿ. ಮನೇಲಿ ಕುತ್ಕೊಂಡು ಏನ್ ಮಾಡ್ಬೇಕು, ನಾನು ದುಡಿಬೇಕು, ನಾಲ್ಕು ಇರ್ಬೇಕಂತೇಳಿ ಬಂದು ಮಾಡ್ತಾ ಇದೀನಿ.
ಕೆಲವೊಂದು ಕ್ವಶನ್ಸ್ಗಳಿದಾವೆ. ಸೊ ಆ ಕ್ವಶನ್ಗಳು ನಿಮ್ಗೆ ಕೇಳ್ತೀನಿ.
ಹ್ಮ್ ಹ್ಮ್ ಆಯ್ತು. ಹ್ಞೂ,
ಮೊದ್ಲಿಗೆ ನಿಮ್ಮ ಸಂತೋಷ ಕ್ಷಣಗಳೊಂದಿಗೆ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತೀನಿ. ನೀವು ಮಾಡೋ ಕೆಲಸ ನಿಮ್ಗೆ ನೆಮ್ಮದಿ ಸಿಗ್ತಾ ಇದೆಯಾ ಅಕ್ಕ?
ಈಗ ಸಿಗ್ತೈತಣ್ಣ, ನಾವ್ ಮಾಡೋ ಕೆಲಸ ನೆಮ್ಮದಿ ಸಿಗ್ತೈತೆ ನನ್ಗೆ.
ಹಾ ಹಾ. ನಿಮ್ಗೆ ಚಿಕ್ಕ ವಯಸ್ಸಲ್ಲಿ ಏನಾದ್ರು ನಾನು ಸಾಧನೆ ಮಾಡಬೇಕು ಅಂತ ಏನಾದ್ರು ಗುರಿ ಅನ್ನೋದಿತ್ತ?
ಇತ್ತು ಫಸ್ಟ್ಗೆ.
ಏನಿತ್ತು?
ಏನಾದ್ರೂ ಒಟ್ಟು ನಾನು ನಾಲ್ಕರಂಗ್ ನಾನು ಬದುಕ್ಬೇಕು, ಏನಾದ್ರೂ ಜೀವನದಲ್ಲಿ ಹಿಂಗೆ ಕುತ್ಕೊಂಡ್ಬಾರ್ದು, ನಾನು ಹ್ಯಾಂಡಿಕ್ಯಾಪ್ಟ್ ಅಂತೇಳಿ ನಾನು ಸುಮ್ನೆ ಇರಬಾರ್ದು, ನಾನು ನಾಲ್ಕರಂಗೆ ಬದುಕ್ಬೇಕು. ಒಟ್ಟು ನಾನು ಏನಾದ್ರೂ ಒಂದ್ ಮಾಡ್ಬೇಕಂತಿದ್ದೆ, ನನ್ನ ಕೈಲಿ ಏನೂ ಮಾಡಕ್ಕಾಗ್ಲಿಲ್ಲ. ಕೆಲಸ ಟ್ರೈ ಮಾಡ್ದೆ, ಕೆಲಸ ಸಿಗ್ಲಿಲ್ಲ. ಊರಲ್ಲಿ ಏನೇನೋ ಮಾಡ್ಬೇಕೆಲ್ಲ ಇದ್ ಮಾಡ್ದೆ, ಸಾಕಷ್ಟು ನಾನು ಕುತ್ಕೊಂಡು ಸ್ವಉದ್ಯೋಗ ಮಾಡ್ದೆ, ಅಲ್ಲೂ ಸಾಕಾಗ್ಲಿಲ್ಲ. ನಾನು ಮಾಡ್ದೆ, ಕೊರೋನಾ ಬಂತ, ಅವಾಗೆಲ್ಲ ಫ್ಲಾಪ್ ಆಯ್ತು. ಸುಮ್ನೆ ಕುತ್ಕೊಂಡ್ವಿ ಮನೇಲಿ.
ಹ್ಮ್
ಮನೇಲಿ ಏನ್ ಮಾಡ್ಬೇಕಂತೇಳಿ ತಿರ್ಗಿ ಬೆಂಗಳೂರಿಗೆ ಬಂದೆ. ಇಲ್ಲೂ ಕೆಲವು ಕಡೆ ವ್ಯಾಪಾರ ಅದು ಇದ್ ಮಾಡ್ಕೊಂಡೆ. ಚಿಕ್ಕಬಿದ್ರ ಕಲ್ಲಲ್ಲಿ ಕುತ್ಕೊಂಡು ವ್ಯಾಪಾರ ಮಾಡ್ತಾ ಇದ್ದೆ. ಒಬ್ಸರ್ ಸಿಕ್ಕರು ನನಗೆ, ಹ್ಯಾಂಡಿಕ್ಯಾಪ್ಟ್ ಬೈಕ್ ನೋಡ್ಬಿಟ್ಟು, ಏನಮ್ಮ ನೀನು ಹ್ಯಾಂಡಿಕ್ಯಾಪ್ಟ್ ಅಂತ ಕೇಳಿದೆ.
ಹ್ಮ್ ಹ್ಮ್
ಹ್ಞೂ ಸರ್ ಅಂತ ಹೇಳಿದೆ. ಅವಾಗಿದ್ದು ಇಂಥ ಟ್ರೈನಿಂಗ್ ಐತೆ ಬಂದು ಸೇರಮ್ಮ ಅಂತ ಹೇಳಿದ್ರು. ಎಲ್ಲಿ ಪೀಣ್ಯ ಸೆಕೆಂಡ್ ಸ್ಟೇಜ್ ಅಲ್ಲಿ ಹ್ಯಾಂಡಿಕ್ಯಾಪ್ಟ್ ಆಫೀಸ್ ಐತೆ, ಅಲ್ಲಿ ಹೋಗಿ ಸೇರ್ಕೊಂಡ್ವಿ.
ಹ್ಮ್
ಅಲ್ಲಿ ಸೇರ್ಕೊಂಡಾಗ ಹಿಂಗೆ ಎಲ್ಲ ನಮ್ಮ ನಮ್ಮ ಅಂತಾರೆ ಅಂಗವಿಕಲ ಎಷ್ಟೋ ಜನ. ನಾನ್ ಅಂಗವಿಕಲ, ನನ್ಕಿನ್ನ ತುಂಬಾ ಜನ ಅಂಗವಿಕಲರಿದ್ದಾರೆ.
ಹ್ಮ್
ಅಂತಾರೆಲ್ಲ ನೋಡ್ಕೊಂತಿದ್ರೆ, ಅಯ್ಯೋ ರಾಮ, ನಾವು ಬರೀ ಹಿಂಗ್ ಆಯ್ತಲ್ಲ, ನಾವೆಲ್ಲರೂ ನಾವು ನಮ್ಮಲ್ಲಿ ಏನಾದ್ರು ಮಾಡ್ಕೊಳ್ಬೇಕಂತೇಳಿ ಇದ್ ಮಾಡ್ಕೊಂಡ್ವಿ. ಆಸೆ ಆಯ್ತು ನಮ್ಗುನು. ಟ್ರೈನಿಂಗ್ ಹೋಗ್ತಾ ಇದ್ವಿ, ತಿಂಗಳ 2,500 ರೂಪಾಯಿ ಸ್ಯಾಲ್ರಿನೂ ಕೊಡೋರು.
ಹ್ಮ್ ಹ್ಮ್
ಒಂದ್ ವರ್ಷ ಟ್ರೈನಿಂಗ್ ಮಾಡ್ಕೊಂಡ್ವಿ. ಅವಾಗ್ಲಿದ್ದ ನಾವು ಜೊಮ್ಯಾಟೊ ಮಾಡ್ಕೊಂತ ಹೋಗ್ತಾ ಇದ್ವಿ ಸರ್.
ಹ್ಮ್. ಅಕ್ಕ, ಹೆಣ್ಣು ಅಂದ್ರೆ ತಾಳ್ಮೆ, ಕರುಣೆ ಅಂತ ಹೇಳ್ತಾರೆ. ಈ ಒಂದು ಮಾತಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ ಸರ್. ಹೆಣ್ಣಿಗೆ ತಾಳ್ಮೆನೂ ಇರ್ಬೇಕು, ಸುಧಾರಣೆನೂ ಇರ್ಬೇಕು. ಯಾರೋ ಏನೋ ತಪ್ಪು ಮಾಡಿದ್ರೆ ಅದನ್ನ ಸುಧಾರಿಸ್ಕೋಬೇಕು.
ಹ್ಮ್ ಹ್ಮ್
ಯಾರು ಏನಾದ್ರು ಬೈದ್ರೆ ಸರಿ ಸರ್, ಓಕೆ ಸರ್, ಅವ್ರಿಗೆ ಓಕೆ ಅಂತ ಹೇಳ್ಬೇಕು ನಾವು. ಏ ಯಾಕಂದ್ರೆ ಏ ಅಂತ ನಾವು ಗರ್ವದಿಂದ ಮಾಡಬಾರ್ದು. ಏನ್ ಗೊತ್ತಾ, ಹಂಗ್ ಮಾಡಿದ್ರೆ ಏನಾಗುತ್ತೆ ಗೊತ್ತಾ, ಇವ್ರಿಗೆ ಎಷ್ಟು ಸೊಕ್ಕೈತೆ ಅಂತ ನಮಗೆ ಅದು ಪ್ರಾಬ್ಲಮ್ ಆಗುತ್ತೆ.
ಹ್ಮ್.
ಏನೋ ಈಗ ಅಂತಾರೆ ಹೋಗ್ತಾರೆ, ಅವ್ರು ನಮ್ ಜೊತೆಗೆ ಸದಾ ಇರ್ತಾರ. ಏನೋ ಒಂದ್ಸತಿ ಯಾರು ಬಂದ್ರೆ ಬೈಬೋದು, ಹೋಗ್ಬೋದು ಅಷ್ಟೇನೆ.
ಅಕ್ಕ, ಎಲ್ಲ ಹೆಣ್ಮಕ್ಳು ಜೀವನದಲ್ಲೂ ಕಷ್ಟಗಳು ಅಂತ ಬಂದೇ ಬರುತ್ತೆ. ಸೊ ಆ ಒಂದು ಕಷ್ಟಗಳನ್ನ ಯಾವ ರೀತಿ ಎದುರಿಸ್ಬೇಕು?
ಈಗ ಸಹ ಹಣಕಾಸಿನೆಲ್ಲಾದ್ರೂ ಆಗಿರ್ಬೋದು, ಇಲ್ಲ ಒಂದು ಮನೇಲಿ ಏನೋ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಬೇರೆ ಏನಾದ್ರು ಸಿಚುವೇಶನ್ ಆಗಿರ್ಬೋದು. ಯಾವ ತರ ಕಷ್ಟ ಬಂದ್ರೂ ಏನ್ ಮಾಡ್ಬೇಕಂತಂದ್ರೆ ದುಡ್ಡೇ ಕೊಡ್ಬೇಕು ಕಷ್ಟಕ್ಕಂತೇನಲ್ಲ, ಎಲ್ಲ ಕಷ್ಟಕ್ಕೆ ಸಪೋರ್ಟಿಗೆ ಅಷ್ಟೇ, ದುಡ್ಡೇ ಬೇಕಂತೇನ್ ಮುಖ್ಯ ಇಲ್ಲ.
ಜೊತೆಗೆ ಸಪೋರ್ಟಿಗೆ ಸಾಥ್ ಕೊಡ್ಬೇಕು.
ನಾವು ಯಾವ್ದೋ ಯೋಚನೆ ಮಾಡ್ಕಂತ ಏನಾಗುತ್ತೆ, ಮೈಂಡ್ ಆಫ್ ಆಗಿರುತ್ತೆ.
ಹ್ಮ್
ಅದು ಕೆಲವೊಂದು ವಿಚಾರಗಳು ನಮ್ಗೆ ಐಡಿಯಾ ಬರೋದಿಲ್ಲ.
ಹ್ಮ್
ಕೆಲವ್ರು ನಾವೇನ್ ಮಾಡಿದಾಗ ಈ ತರ ಇದ್ದಾಗ ಏನಾದ್ರು ಹಿಂಗೆ ನಾವೊಂದು ಅವ್ರಿಗೊಂದು ಈ ತರ ಈ ದಾರಿಲಿ ಹಿಂಗ್ ಹೋದ್ರೆ ಈ ತರ ಹಿಂಗ್ ಮಾಡ್ಕೊಂಡ್ರೆ ಒಂದ್ ಒಳ್ಳೇದಾಗುತ್ತೆ ಅಂತೇಳಿ ಆ ಸಿಚುವೇಶನ್ ಸಂಬಂಧ ಏನ್ ಬರುತ್ತೋ ಅದನ್ನ ನಾವ್ ಅವ್ರಿಗೆ ಹೇಳ್ಬೇಕು.
ಹ್ಮ್
ದುಡ್ಮೆಗೆ ತಿನ್ನೋದ ಒಂದ್ ಅನ್ನ ಆದ್ರೆ ದುಡಿಮೆಗೆ ನೂರಾರು ದಾರಿ ಇದಾವೆ.
ಹ್ಮ್ ಹೌದು.
ಒಂದು ಟೀ ಕಾಫಿ ಮಾರ್ಕೊಂಡು, ಫ್ಲಾಸ್ಕ್ ಅಲ್ಲಿ ಟೀ ಕಾಫಿ ಮಾರ್ಕೊಂಡು 10 ರೂಪಾಯಿಗೆ 5 ರೂಪಾಯಿಗೆ ಒಂದು ಲೋಟ ಮಾರಿದ್ರು ಟೀ ಜೀವನ ಆಗುತ್ತೆ.
ಹ್ಮ್ ಹೌದು.
ಈಗ ನಾವೇನು ಇದನ್ನೇ ಫ್ಯಾಕ್ಟ್ರಿಲಿ ಕೆಲಸ ಮಾಡ್ಬೇಕು, ಗೌರ್ಮೆಂಟ್ನವರೇ ಕೆಲಸ ಕೊಡ್ಬೇಕು ಅಂದ್ರೆ ಅದೇನ್ ರೂಲ್ಸ್ ಇಲ್ಲ.
ಇಲ್ಲ.
ಯಾಕೆ ಗೊತ್ತಾ, ನಾವು ಸಮಾಜ ನಮ್ ದೇಶದಾಗ ಲಕ್ಷಾಂತರ ಜನ ಇದ್ವಿ, ಒಬ್ರಲ್ಲ ಇಬ್ರು ಎಲ್ಲರಿಗೂ ಕೆಲಸ ಯಾರಿಗಂತ ಕೊಡ್ತಾರೆ.
ಹೌದು.
ಅದರಿಂದ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ನಮ್ ಕೈಲಿ ಏನಾಗುತ್ತೆ ಸ್ವಯುದ್ಯೋಗ ಅಂದ್ರೆ ಮಾಡ್ಕೋಬೇಕ.
ಏನ್ ಲಕ್ಷಾಂಗಟ್ಲೆ ಬಂಡವಾಳನೇ ಬೇಡ.
ಅಲ್ಲಿ ಇನ್ನೊಬ್ಬನ ಕೈ ಕಡೆ ಕೆಲಸ ಮಾಡಿ ಅವನ ಹತ್ರ ಅಂದಿದ್ದು ಅನ್ನಿಸ್ಕೊಂಡು ಜೀವನ ಮಾಡೋದ್ಕಿಂತ ಹೌದು
ಟೀ ಮಾರಿದ್ರೆ ಅವ್ರು ನಾವ್ ಒಂದ್ 200 ರೂಪಾಯಿ ಬಂಡವಾಳ ಆಗಿದ್ರೆ ನಮ್ಗೆ 300 ರೂಪಾಯಿ ಲಾಭ ಬರುತ್ತಾ?
ಸಾಕು.
10 ರೂಪಾಯಿ 100 ರೂಪಾಯಿ ಕೊಟ್ಟು ತಗೊಂಡ್ರು 200 ರೂಪಾಯಿ ಕೊಟ್ಟು ಮಾರ್ತೀವ ನಾವು ಅಷ್ಟೇ. ಇದೇನೆ ಜೀವನ, ಅದಕ್ಕೆ ಕೆಲ್ಸಕ್ಕೆ ಹೋಗ್ಬೇಕು, ಲಕ್ಷಾಂಗಟ್ಲೆ ಒಂದೇ ಪಟ್ಟು ಮೇಲ್ಕ್ ಹೋಗ್ಬೇಕು ಅನ್ನೋದೇನಿಲ್ಲ. ಅಂತ ಅಂತ ಫಸ್ಟ್ ಸ್ಟೆಪ್ ಸ್ಟೆಪ್ ಹೋಗ್ಬೇಕು ನಾವು, ಆಮೇಲೆ ಮುಂದೆ ಜೀವನ ಈ ತರ ಬರುತ್ತೆ.
ಅಕ್ಕ, ನೀವೀಗ ಸ್ವಾಭಿಮಾನ ಜೀವನ ನಡೆಸ್ತಾ ಇರೋದು ನಿಮ್ಗೆ ಯಾವ ತರ ಖುಷಿ ಕೊಟ್ಟಿದೆ?
ನಮ್ಗೆ ಹೆಂಗ್ ಗೊತ್ತಾ, ಇವತ್ತು ನಾನು ಜೊಮ್ಯಾಟೊ ಮಾಡ್ತಿದ್ನಲ್ಲ, ಇವತ್ತು ಹೋದ್ರೆ ನಾವು ಇಷ್ಟು ಮಾಡ್ಕೊಂತ ಹೋದ್ರೆ ನನಗೆ ಒಂದ್ ಆಟೋಗೆ 80 ರೂಪಾಯಿ ಕೊಡ್ತಾರೆ ನಮ್ಗೆ ಟೊಮೆಟೊದವರು.
ದೂರ ಎಷ್ಟು ದೂರ ಇದ್ರು
ಅದೆಷ್ಟೇ ದೂರ ಏನಿರ್ಲಿ, ಅವ್ರೇನ ನಮ್ದೇನೋ ಪ್ರಾಬ್ಲಮ್ ಬರ್ತದೆ sir, sir please sir excuse me sir ಬರ್ತದೆ ಅಂತ ಹೇಳಿದ್ರೆ ಆಯ್ತು ಓಕೆ ಮೇಡಮ್ ಅಂತ ಅವರೇ ನಮ್ಗೆ ಕ್ಷಮಿಸ್ತಾರೆ. ಸರ್ ಬರ್ತದೆ ತಡೀರಿ ಸರ್, ಏನ್ ಸರ್ ಅಂತ ಹೇಳಿದ್ರೆ ಅವ್ರಿಗೇನಾಗುತ್ತೆ, ನಿಮ್ದೇನು ಬೇಡ ಕ್ಯಾನ್ಸಲ್ ಮಾಡ್ತೀವಿ ಅಂತಾರೆ.
<laughs>
ಸರ್ ದಯವಿಟ್ಟು ಸರ್ ಪ್ಲೀಸ್ ಸರ್.
ಅಂದ್ರೆ ಅಕ್ಕ, ಇವತ್ತು ಎಷ್ಟೋ ಜನ ಹೆಣ್ಮಕ್ಳು ನಾನು ಕೂಡ ಸಾಧನೆ ಮಾಡ್ಬೇಕು, ಏನಾರು ನಾನು ಕೂಡ ನನ್ನ ಹೆಸರು ಕೂಡ ಜಗತ್ತಲ್ಲಿ ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಹೆಣ್ಮಕ್ಳು ಆಸೆ ಪಟ್ಟಿರ್ತಾರೆ.
ಹ್ಞೂ ಸರ್. ಹ್ಮ್
ಬಟ್ ಹೊರಗಡೆ ಬಂದು ಜೀವನ ಮಾಡೋದು ತುಂಬಾ ಕಷ್ಟ ಅಂತ ಎದುರ್ಕೊಂಡು ಮನೇಲೇ ಇರ್ತಾರೆ.
ಹ್ಮ್
ಸೊ ಅಂತ ಹೆಣ್ಮಕ್ಳಿಗೆ ನೀವು ಯಾವ ತರ ಮೋಟಿವೇಶನ್ ಮಾಡ್ತೀರಿ?
ಇವತ್ತು ಹೊರಗಡೆ ಬಂದ್ರೆ ಕಷ್ಟ ಅಂತ ಹೇಳ್ಬಾರ್ದು, ಕಷ್ಟ ಅಂತ ಕುತ್ಕೊಂಡ್ರೆ ಕಷ್ಟನೇ ಆಗುತ್ತೆ. ಅದೇನೇ ಕಷ್ಟ ಅಲ್ಲ, ಅದು ಹೋಗಿ ಬಂದ್ ನೋಡ್ ಮಾಡ್ಬೇಕು ಬೇಕು ಅಂತಂದೇಳಿ ಧೈರ್ಯ ಫಸ್ಟ್ ಬರ್ಬೇಕು. ಕಷ್ಟ ಅಂತಂದೇಳಿ ಕಷ್ಟ ಅನ್ಕೊಂಡ್ರೆ ನಮ್ಗೆ ಅದು ಕಷ್ಟನೇ ಆಗುತ್ತೆ. ಮುಂದೆ ಹೋಗ್ಬೇಕು. ಏನ್ ಗೊತ್ತಾ, ಆ ದಾರಿಯಲ್ಲಿ ಹೋದ್ರೆ ನನ್ಗೆ ಏನಾಗುತ್ತೆ, ಅಲ್ಲಿ ಹೋಗ್ಬೇಕಾದ್ರೆ ಏನಾಗುತ್ತೆ, ಅಲ್ಲಿ ದಿಬ್ಬ ಐತಪ್ಪ, ನಾನು ಹೆಂಗ ಗಾಡಿ ಓಡ್ತಾನಪ್ಪ ಅಂತ ನಮಗೆ ಭಯ ಆಗುತ್ತೆ. ಎಕ್ಸಾಂಪಲ್ ನನ್ಗೆ ಇದನ್ನೇ ಗಾಡಿನೇ ಕೊಡ್ತೀನಿ.
ಹೌದೌದು.
ಅಲ್ಲಿ ಏನ್ ಮಾಡುತ್ತೆ, ಒಂದ್ಸ ಹೋಗ್ತಾ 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 ದಿಬ್ಬ ಇರುತ್ತೆ. ಅಯ್ಯಪ್ಪ ನಾನು ಹೋಗ್ಬಿಟ್ಟು ಉಳ್ಬಿಟ್ರೆ ನಾನು ಹೆಂಗ್ ಮಾಡ್ಬೇಕು, ಅಯ್ಯಪ್ಪ ನಾನು ಭಯ ಪಡಬಾರ್ದು.
ಇನ್ನು ಹೋಗೋದಕ್ಕೂ ಮುಂದೆಗೇನೆ ಭಯ ಪಡೋದು.
ಅವಾಗ ಏನಾಗುತ್ತೆ, ಅವೆಲ್ಲ ಅನ್ಬಾರ್ದು, ಹೋಗೋಣ ನೋಡೋಣ ಒಂದ್ಸತಿ ಅಂತೇಳಿ ಮುಂದೋಗ್ಬೇಕು. ಅವಾಗ ಏನಾಗುತ್ತೆ, ಆರಾಮಾಗಿ ಹೋಗ್ ಬರ್ತೀವಿ. ಅದೇ ತರನೇ ಜೀವನ ಯಾವ್ದೇ ಕಷ್ಟ ಆಗ್ಲಿ ಏನೇ ಆಗಿರ್ಲಿ, ಈಗ ನಂಗೆ ಗಾಡಿ ಬಗ್ಗೆನೇ ಹೇಳ್ತಂತಲ್ಲ, ಇನ್ನೊಂದ್ ಹಲವಾರು ಇದಿರ್ತವೆ. ಕಷ್ಟ ಕಷ್ಟ ಅಂತ ಕುತ್ಕೋಬಾರ್ದು, ಮುಂದೆ ಹೋಗ್ತಲೇ ಇರ್ಬೇಕು. ನಾಲ್ಗೆ ಒಳ್ಳೇದು ನಾಡೆಲ್ಲ ಒಳ್ಳೇದಂತೆ, ಹೌದಾ?
ಹೌದು, ಸೂಪರ್ ಅಕ್ಕ.
ನಾಲ್ಗೆ ಒಳ್ಳೇದಾಗ್ಬೇಕು, ನಾಡೆಲ್ಲ ಒಳ್ಳೇದಾಗುತ್ತೆ. ಸರ್ ಆಂಟಿ ಮೇಡಮ್ ಸ್ವಲ್ಪ ಹೆಲ್ಪ್ ಮಾಡ್ರಿ, ನಮ್ಗೆ ಇನ್ ಸ್ವಲ್ಪ ಇದೇನು ಕೊಡ್ರಿ ಕೇಳಕ, ಈಗ ನಮ್ಗೆ ಅಂಗವಿಕಲ ಅಸಹಾಯಕರು ನಾವು ಆಗಲ್ಲ, ಹಿಂಗ್ ಕೆಳ ಬಿದ್ದಿರ್ ತಗೊಳಕ್ ಆಗಲ್ಲ. ನೋಡಿದ್ರೆ ಮೇಡಮ್ ನಾವ್ ಕೇಳ್ದವ್ರು ನಮ್ ಕಷ್ಟ ನೋಡಿ ಅವ್ರಾದ್ರು ಬಂದು ಸಹಾಯ ಮಾಡ್ತಾರ, ಅವಾಗ ಅದೊಂದ್ ಹೆಲ್ಪ್ ಆಯ್ತಾ?
ಹೌದು.
ಕಷ್ಟ ಅಂತ ಕೂತ್ಕೊಂಡಿದ್ರೆ ನಮ್ಗೆ ಯಾರು ಹೆಲ್ಪ್ ಮಾಡೋರು? ಇವತ್ತಿದೆ ನಾನು 100 ಜನಕ್ಕೆ ನಂಗೆ ಹೋಗ್ತಾ ಇದ್ರೆ ಎಷ್ಟೋ ಜನ ಮೇಡಮ್ ಸೂಪರ್ ಸೂಪರ್, ಎಷ್ಟು ಜನ.
ಹೌದು. ನಿಮ್ಮಂತ ನಮ್ಗೆ ಎಷ್ಟೋ ಜನ ಯುವಕರಿಗೆ, ಎಷ್ಟೋ ಜನ ಯುವತಿಯರು ಕೂಡ ಇನ್ಸ್ಪಿರೇಷನ್ ಆಗಿದ್ದಾರೆ ಅಕ್ಕ ನಿಜವಾಗ್ಲು.
ಹ್ಮ್ ಹ್ಮ್ ಹೌದೌದು. ಅದೇ ತರ ಯಾಕೆ ಗೊತ್ತಾ, ಕಷ್ಟ ಅಂತ ಯಾವತ್ತೂ ಜೀವನದಲ್ಲಿ ಕುತ್ಕೋಬಾರ್ದು. ನಮ್ಗೆ ಏನೇ ಕಷ್ಟ ಬರ್ಲಿ, ಈಗ ಒಬ್ಬ ದೇವ್ರ ದೇವ್ರು ದೇವ್ರು ಅಂತ ದೇವ್ರು ಒಬ್ಬರನ್ನಿಬ್ರು ನೋಡ್ಬೋದು. ಇಡೀ ಕೋಟ್ಯಾಂತರ ಜನ ದೇವ್ರು ಎಲ್ಲಿ ನೋಡ್ತಾನೆ ಪಾಪ, ಹೌದಾ?
ಹೌದು ಹೌದು.
ಎಲ್ಲದಕ್ಕೂ ದೇವ್ರ ಮೇಲೆ ಭಾರ ಹಾಕ್ಬಾರ್ದು, ಅಪ್ಪ ಅಮ್ಮನ ಮೇಲೆ ಭಾರ ಹಾಕ್ಬಾರ್ದು, ಅಣ್ಣ ತಮ್ಮಗೂ ಭಾರ ಹಾಕ್ಬಾರ್ದು. ಈಗ ಕಷ್ಟನೋ ಸುಖನೋ ಎಲ್ಲರೂ ಸಹಭಾಗಿಯಾಗಿ, ಗಂಡ ಆಗಿರ್ಲಿ ಫ್ರೆಂಡ್ಶಿಪ್ ಆಗ್ಲಿ ಎಲ್ಲರಲ್ಲೂ. ಈಗ ನಾವೊಬ್ರು ಮುಂದೆ ಬಂದ್ರೆ ನಮ್ಮಿಂದ ಅವರು ಬರ್ತಾರೆ. ಈಗ ಇದು ಒಟ್ಟು ಟೈಮಿಂಗ್ಸ್ ಕೇಳಲ್ಲ, ಅದು 30 ಕಿಲೋಮೀಟರ್ ಇದಿರೋದು ಇದಕ್ಕೆ.
ಎಷ್ಟು ಗಂಟೆ ಬರುತ್ತೆ ಇದು ಬ್ಯಾಟ್ರಿ ಇದು? 30 ಕಿಲೋಮೀಟರ್. ಅಕ್ಕ, ನಿಮ್ಗೆ ಈ ಧೈರ್ಯ, ಈ ಒಂದು ಸ್ವಾಭಿಮಾನಕ್ಕೆ ಯಾರು ನಿಮ್ಗೆ ಸ್ಫೂರ್ತಿ ಕೊಟ್ಟಿದ್ದು?
ನಾನು ಫಸ್ಟಿಗೆ ತುಂಬಾ ಚಿಕ್ಕ, ನಾನು SSLC ಓದ್ಬೇಕಾದ್ರೆ ಅದಕ್ಕಿಂತ ಮೊದ್ಲು ನಾನು ಎಷ್ಟು ಎದುರು ಪುಕ್ಲಿ ಅಂದ್ರೆ ಹೊರಗಡೆ ಕತ್ತು ನೋಡಿದ್ರು ಭಯ ಪಡ್ತ ಅಷ್ಟು ಪುಕ್ಲಿ ನಾನು.
ಹ್ಮ್. ಹಾ ಹಾ.
ಆಮೇಲೆ ಬರ್ತಾ ಈ PUC ಬಂದ್ಮೇಲೆ ನನಗೆ ಒಂದ್ ಸ್ವಲ್ಪ ಕಾಲೇಜಿಗೆ ಬಂದಲ್ಲ, ಕಾಲೇಜ್ ಹೋಗೋದು ಬರೋದು, ನಮ್ಮ ಅಪ್ಪರು ನಮ್ಮ ಅಮ್ಮರನ್ನೆಲ್ಲ ಡೈಲಿ ಬಸ್ ಸ್ಟ್ಯಾಂಡ್ ಕರ್ಕೊಂಡ್ಬಂದ್ ಬಿಡೋರು ನನ್ನ.
ಹ್ಮ್. ಹ್ಮ್.
ನನಗೆ ಅಯ್ಯೋ ದೇವ್ರೆ, ದಿನ ಒಂದಿನ ಆದ್ರೆ ಒಂದ್ ಚಂದ, ದಿನ ಇದೇ ಕೆಲ್ಸ ಎಲ್ಲ ಏನ್ ಮಾಡೋದು.
ಹ್ಮ್.
ಯಾವ ಟೈಮಾಗ ನನಗೆ ಧೈರ್ಯ ಬಂತಂದ್ರೆ ಅದು ಏನೋ ಅರ್ಜೆಂಟ್ ಕೆಲಸ ಇತ್ತು, ಅಲ್ಲಿ ಹೋಗ್ಬೇಕಾಯ್ತು, ಅದು ಎಮರ್ಜೆನ್ಸಿ, ಅದೇ ಅಲ್ಲಿ ನಾನು ಹೋಗ್ಲೇಬೇಕು ಅರ್ಜೆಂಟು.
ಹ್ಮ್. ಹ್ಮ್. ಹ್ಮ್.
ಅಂತ ಟೈಮಲ್ಲಿ ಎಷ್ಟು ಎಲ್ಲರನ್ನೂ ರಿಕ್ವೆಸ್ಟ್ ಮಾಡ್ಕೊಂಡೆ, ಅವ್ರು ಪಾಪ ಅವ್ರವ್ರ ಕೆಲಸ ಎಲ್ಲ ಬಿಜಿ ಇದ್ರು, ಯಾರು ಹೆಲ್ಪ್ ಮಾಡ್ಲಿಲ್ಲ.
ಹ್ಮ್.
ಸೊ ಇದನ್ನ ಅದೇನಾಗುತ್ತೆ ನೋಡೇ ಬಿಡೋಣ ಅಂತೇಳಿ ಒಂದ್ಸತಿ ಅಲ್ಲಿಗೆ ಧೈರ್ಯವಾಗಿ ಹೋದೆ.
ಹ್ಮ್.
ಅವತ್ತಿಂದ ಇವತ್ತಿನವರೆಗೂ ನನಗೆ ಭಯ ಅನ್ನೋದೇ ಹೋಗ್ಬಿಡ್ತು. ಸುಳ್ಳು ಹೇಳ್ತಾ ಇಲ್ಲ, ಸತ್ಯದ ಮಾತಿದು.
ಹ್ಮ್. ಹ್ಮ್. ಹಾ ಹಾ.
ಅಲ್ಲಿದ್ದ ನನಗೆ ಧೈರ್ಯ ಬಂದ. ಅದಕ್ಕಿಂತ ಮೊದ್ಲೇ ನಾನು ಯಾವತ್ತೂ ಒಳ್ಳೆ ಒಂದ್ ಏನಾರು ಇದಕ್ಕಂದ್ರೆ ಅಷ್ಟು ಭಯಸ್ತೀನಿ ನಾನು. ನಮ್ಮಮ್ಮನ್ ಕರ್ದೇ ಬರ್ಲಿಲ್ಲ, ನಮ್ ತಂಗಿಯರ್ ಕರೆದ್ರು ಬರ್ಲಿಲ್ಲ. ಅವರು ಏನ್ ಗೊತ್ತ ಪಾಪ ಎಲ್ಲದ್ರಲ್ಲೂ ಕೆಲಸ ಮಾಡಿ ಸುಸ್ತಾಗಿ ಮಲಗಿದ್ರು.
ಹ್ಮ್. ಹ್ಮ್.
ಸೊ ಅವರು ಯಾವಾಗ್ಲೂ ಎಲ್ಲ ಹೆಲ್ಪ್ ಮಾಡ್ತಿರ್ತಾರಲ್ಲ, ಎಲ್ಲದಕ್ಕೂ ಇವ್ರನ್ನೇ ಕರೀತನಲ್ಲ ಪಾಪ, ಎಲ್ಲದಕ್ಕೂ ಹಿಂಗೆ ಮಾಡ್ತಿದ್ರು ಪಾಪ, ಅವ್ರಿಗೆ ಎಷ್ಟು ಸುಸ್ತ, ನನ್ನಿಂದ ಎಷ್ಟು ತೊಂದ್ರೆ ಕೊಡ್ತನಲ್ಲ. ಲೈಫ್ ಇದು ಒಂದಿನ ಆದ್ರೆ ಯಾರನ್ನಾರು ಸಹಾಯ ತಗೋಬೋದು, ಲೈಫ್ ಲಾಂಗ್ ಹೆಂಗ್ ಹಿಂಗೆ ಕರೆಯಕ್ಕಾಗುತ್ತೆ ಬೇಡ ಅಂತಂದೇಳಿ ಅವತ್ತೊಂದಿನ ಹೊರಗಡೆ ಕಾಲಿಟ್ಟೆ ನೋಡು. ಅವತ್ವರೆಗೂ ಇವತ್ವರೆಗೂ ನನ್ಗೆ ಭಯ ಅನ್ನೋದಿಲ್ಲ.
ಹ್ಮ್.
ಬೆಂಗಳೂರಿಗೆ ಸರ್ವತ್ನ ಬಂದ್ರು ಭಯ ಆಗಲ್ಲ, ಬಾಗ್ಲತ್ನಾಗ ಹೋದ್ರು ಭಯ ಆಗಲ್ಲ ನನ್ಗೆ.
ಹಾ. ಅಂದ್ರೆ ಕೆಲವೊಂದು ಸನ್ನಿವೇಶಗಳು ನಮ್ಮನ್ನ ಬದಲಾಯಿಸುತ್ತೆ.
ಹಾ ಹೌದು. ಅರೆ ಹೋಗ್ ಬಂದಲ್ಲ ಏನಾಯ್ತು ನನ್ಗೀಗ, ಇದೇ ತರ ನಾನ್ ಮಾಡ್ಬೇಕು ಜೀವನದಾಗ, ಯಾರಿಗ ಇನ್ನೊಬ್ಬರ ಮೇಲೆ ಅವಲಂಬನೆ ಆಗಿರ್ಬಾರ್ದು. ಯಾಕೆ ಗೊತ್ತಾ, ಪಾಪ ಅವ್ರಿಗೂ ಕಷ್ಟ, ಸುಸ್ತಾಗ್ ಬಂದ್ ಕೆಲ್ಸಕ್ಕೆ ಹೋಗಿರ್ತಾರೆ, ಬಂದ್ ಮಲಗಿರ್ತಾರೆ, ನಾನು ಅವ್ರಿಗೆ ತೊಂದರೆ ಕೊಡ್ಬಾರ್ದು. ಒಂದಿನ ಯಾರನ್ನ ಕರಿಬೋದು, ಲೈಫ್ ಲಾಂಗ್ ಹೆಂಗ್ ಕರಿಯಕ್ಕಾಗುತ್ತೆ, ಬೇಡ ಅಂತಂದೇಳಿ ಅವತ್ತಿಂದ ನನ್ಗೆ ಆ ದೇವ್ರೇ ಕೊಟ್ಟು ನನ್ನ ಮನಸ್ಸಿಗೆ ನಾನು ಈಗ ಏನ್ ಗೊತ್ತಾ, ಸಪೋರ್ಟಿಗೆ ಒಬ್ರು ಅಲ್ಲ 100 ಜನ ಬರ್ಲಿ ಧೈರ್ಯಕ್ಕೆ, ಅದು ಮುಖ್ಯ ಅಲ್ಲ.
ಹೌದು. ಹ್ಮ್.
ನಮ್ ಮನಸ್ಸಿನಲ್ಲಿರೋ ಧೈರ್ಯ ಐತಲ್ಲ ಅದು ಭಾರಿ ಮುಖ್ಯ.
ಹ್ಮ್.
ಅದು 100 ಜನ ಸೆಕ್ಯೂರಿಟಿ ಇದಕ್ಕಿಂತ ನಮ್ ಮನಸ್ಸಾಗಿರೋ ಧೈರ್ಯನೇ ಒಂದ್ ಸಾಕು.
ಸೂಪರ್ ಅಕ್ಕ.
ಯಾಕ್ ಗೊತ್ತಣ್ಣ, ಸುಳ್ಳು ಹೇಳ್ತಾ ಇಲ್ಲ.
ಹೌದು.
ಸೆಕ್ಯೂರಿಟಿ ಎಷ್ಟ್ ಜನ ಅಂತ ಸೆಕ್ಯೂರಿಟಿ ತಗೊಳಕಾಗುತ್ತೆ, ಅದು ಮನಸ್ಸೈತಲ್ಲ, ಮನಸ್ಸಿಂದ ಮನಸ್ಸಿನ ಜೊತೆ ಬರ್ಬೇಕು ಯಾವತ್ತು.
ಹ್ಮ್.
ನಮ್ ತಗಿರೋ ಧೈರ್ಯ 100 ಜನಕ್ಕೂ ಸೆಕ್ಯೂರಿಟಿಗೂ ಸಮ ಇಲ್ಲ ಅದು.
ಸೂಪರ್. ಎಷ್ಟೋ ಜನ ನನ್ಗೆ ಅವ್ರು ಸಹಾಯ ಮಾಡ್ತಿಲ್ಲ, ಇವ್ರು ಸಹಾಯ ಮಾಡ್ತಿಲ್ಲ ಅಂತ ತಾವು ಅನ್ಕೊಂಡ್ರೆ ಗುರಿನೇ ಬಿಟ್ಟು ಈ ರೀಸನ್ಸ್ಗಳು ಹೇಳ್ಕೊಂಡು ಬಿಟ್ಟೋಗ ಜನಗಳ ಮಧ್ಯೆ ನಿಮ್ಮಂತ ಈ ಮಾತು ನಿಜ ಎಷ್ಟೋ ಜನಕ್ಕೆ ಸ್ಫೂರ್ತಿ ಆಗುತ್ತಕ್ಕ.
ಹ್ಮ್ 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 ಹೌದಣ್ಣ. ಇಲ್ಲ, ನಾವು ಮಾಡ್ಲೇಬೇಕು. ಯಾಕೆ ಗೊತ್ತಾ, ನಮ್ ಮನಸ್ನಾಗಿರೋ ಧೈರ್ಯಕ್ಕಿಂತ ಮುಂದೆ ಯಾರ್ಯಾರು ಇಲ್ಲ, ಅವರೇ ಫಸ್ಟ್ ನಮಗೆ ಧೈರ್ಯ ಅಂದ್ರೆ.
ಹ್ಮ್.
ನನ್ಗೆ ಹೇಳ್ಬೇಕಂದ್ರೆ ನನ್ ತಮ್ಮನಿದ್ದ ನನ್ ಫಸ್ಟ್ಗೆ ಹೇಳ್ದ, ಡ್ರೈವಿಂಗ್ ತೋರ್ಸ್ಕೊಟ್ಟೆ ಇಲ್ಲ, ತೋರ್ಸ್ಕೊಟ್ಟ ಇನ್ನೊಬ್ಬ ತಮ್ಮ ತಂದ್ಕೊಟ್ಟ ಗಾಡಿನ, ಆ ಗಾಡಿ ತಂದ್ಕೊಟ್ಟ ಹಿಂಗೆ ಹಿಂಗೆ ಹೆಂಗ ಹೋಗೋದು, ಹೆಂಗ್ ಓಡ್ಸೋಕೋ ಏನೋ ಸುಮ್ನಾಗ್ಬಿಟ್ಟಿದ್ದೆ.
ಹ್ಮ್. ಹ್ಮ್. ಹ್ಮ್.
ನನ್ ತಮ್ಮ ಒಂದ್ಸತಿ ಏನ್ ಹೇಳ್ದೆ, ಒಂದ್ಸತಿ ಫಸ್ಟ್ ಹೇಳೋದ್ನ ಫಸ್ಟ್ ನಾವ್ ಕೇಳ್ಬೇಕು, ಬ್ರೇಕ್ ಹೆಂಗ್ ಹಿಡ್ಕೋಬೇಕು ಎಲ್ಲ ಒಂದ್ಸತಿ ಇಲ್ಲಿ ತಿಳ್ಕೊಂಡೆ ಫಸ್ಟ್.
ಹ್ಮ್. ಹ್ಮ್.
ಅವಾಗ ಒಂದ್ಸತಿ ಗಾಡಿ ತಗೊಂಡೋದ್ರಳು ಮತ್ತ ಆರಾಮ ನನ್ ಪಡೆ 3 ಜನ ಕುಂಡ್ರಸ್ಕೊ ಬಂದೆ.
ಹ್ಮ್.
ಅವಾಗ
ಹ್ಮ್. ಅಂದ್ರೆ ಈ ಟ್ರಾಫಿಕ್ ಅಲ್ಲಿ ಓಡಾಡಕ್ಕೆ ಎಷ್ಟು ಸಮಸ್ಯೆ ಆಗುತ್ತೆ ನಿಮ್ಗೆ ಈ ತರ ಇದ್ರೆ ಈ ಗಾಡಿಯಲ್ಲಿ?
ನನಗೆ ಸಮಸ್ಯೆನೇ ಅನ್ನೋದಿಲ್ಲ, ಟ್ರಾಫಿಕ್ ಅಲ್ಲಿ ಎಂತ ಗಾಡಿ ಇರಲು ಏನೇನಾಗಲ್ಲ.
ನಾನು ಅವತ್ತು ನಿಮ್ಗೆ ಈ ಗಾಡಿ ನೋಡಿದ್ರೆ ನನ್ಗೂ ಕೂಡ ಒಂಥರ ಭಯ ಅನಿಸ್ತು, ಇಷ್ಟು ಚಿಕ್ಕ ಗಾಡಿಯಲ್ಲಿ ಟ್ರಾಫಿಕ್ ಅಲ್ಲಿ ಯಾವ ತರ ಮ್ಯಾನೇಜ್ ಮಾಡ್ತಾರೆ ಇವರು ಅಂತ.
ನಾನ್ ಹಂಗೆ ಅವ್ರ ಜೊತೆಗೆಲ್ಲ ಹೋಗ್ಬರ್ತೀನಿ, ನಾನು ಹಂಗೆ ಅನ್ಕಂತಿದ್ದೆ.
ಹ್ಮ್.
ಆದ್ರೆ ಸುನಿಲ್ ಅಣ್ಣರೆಲ್ಲ ಹೋಗೋದು ಗಾಡಿ ನೋಡ್ಬಿಟ್ನಲ್ಲ, ಅಯ್ಯೋ ದೇವ್ರ ಅಣ್ಣರು ಅಷ್ಟ್ ಚೆನ್ನಾಗ್ ಹೋಗ್ತಾರೆ, ನನ್ನ ತಮ್ಮ ಬೇರೆ ಡ್ರೈವಿಂಗ್ ಕಲ್ಸ್ಕೊಟ್ಟೆ, ಅವ್ರನ್ನೆಲ್ಲ ನೋಡಿ ನನಗೆ ನಿಜವಾಗ್ಲು ಖುಷಿ ಅನಿಸ್ಬಿಡ್ತು.
ಹ್ಮ್. ಹ್ಮ್. ಅಕ್ಕ, ನೀವು ಈ ಕೆಲಸ ಮಾಡ್ಬೇಕಾದ್ರೆ ಈ ಪಬ್ಲಿಕ್ ಅಲ್ಲಿ ಓಡಾಡ್ಬೇಕಾದ್ರೆ ಜನಗಳು ಯಾವ ತರ ರಿಯಾಕ್ಟ್ ಮಾಡ್ತಾರೆ? ಅಂದ್ರೆ ನೋಡ್ಬಿಟ್ಟು ಏನಾದ್ರು ಬೇರೆ ತರ ಏನು ಅಸಹ್ಯವಾಗಿ ಏನೋ?
ಅಸಹ್ಯವಾಗಿ ಇವತ್ತಿನವರೆಗೂ ನಾನು ಬೆಂಗಳೂರಿಗೆ ಯಾರ್ಯಾರು ಮಾಡಲ್ಲ.
ಹಾ.
ಸಿಸ್ಟರ್ ಊಟ ಆಯ್ತಾ ಗೊತ್ತಿಲ್ದಾರಾಗ್ಲಿ, ಸಿಸ್ಟರ್ ಊಟ ಆಯ್ತಾ, ಕಾಫಿ ಆಯ್ತಾ, ಒಂದು ಆಟೋದಾರಾಗ್ಲಿ ಬೈಕ್ನವರಾಗ್ಲಿ ರೋಡ್ನಾಗ ಓಡೋರಾಗ್ಲಿ ಯಾರ್ಯಾರು ಇವತ್ತಿನವರೆಗೂ ಕೆಟ್ಟದ್ದೇ ಮಾತಾಡಿಲ್ಲ.
ಹ್ಮ್
ಏನಕ್ಕ ಆರಾಮೇನಕ್ಕ, ಕಾಫಿ ಆಯ್ತಕ್ಕ, ಹುಷಾರಾಗಿ ಹೋಗಕ್ಕ, ಅಕ್ಕ ಟ್ರಾಫಿಕ್ ನೋಡ್ಕೊಂಡು ಹೋಗಕ್ಕ ಅಂತಾರೆ. ಇಲ್ಲ ನಾವ್ ಹೆಂಗಿರ್ತೇವೆ ಫಸ್ಟ್, ನಾವು ಕೆಟ್ಟದಾಗೆ ನಮಗ್ ಕೆಟ್ಟ ಕರೀತಾರೆ, ನಾವೇ ಒಳ್ಳೆ ತಂದಿಗೆ ನಮ್ಮನ್ನ ಕೆಟ್ಟ ಕರೀತಾರೆ.
ಹ್ಮ್ ಹ್ಮ್. ಕಸ್ಟಮರ್ ಲೊಕೇಶನ್ಗೆ ಹೋದಾಗ ಕಸ್ಟಮರ್ ಯಾವ ತರ ರಿಯಾಕ್ಟ್ ಮಾಡ್ತಾರೆ ಆರ್ಡರ್ ತಗೊಂಡು?
ಫಸ್ಟ್ ಆರ್ಡರ್ ತಗೊಂಡ್ ಹೋಗಿರ್ತೀವ, ಅಪಾರ್ಟ್ಮೆಂಟ್ ಒಳಗೆ ಹೋದಾಗ ಏನಾಗಿರುತ್ತೆ, ಫೋನ್ ಮಾಡ್ತೀವಿ, ಕಸ್ಟಮರ್ ನಂಬರಿಗೆ ಫೋನ್ ಮಾಡ್ತೀವಿ, ಇಷ್ಟು ಫ್ಲೋರಲ್ಲಿ ಇದೀವಿ ಬಂದು ಕೊಡ್ರಿ ಅಂತ ಹೇಳ್ತಾರೆ.
ಹಾ.
ಸರ್ ಪ್ಲೀಸ್ ಸಾರಿ ಸರ್ ಅಂತೀವಿ. ಯಾಕ್ರಿ ಮೇಡಮ್ ಅಂತಾರೆ. ಸರ್ ನಾವು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟ್ ಇದೀವಿ ಸರ್, ಪ್ಲೀಸ್ ಕಮ್ ಸರ್ ಅಂತೀವಿ. Okay okay madam, okay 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 madam, wait wait sir, wait ಮಾಡ್ತೀವಿ ಬನ್ನಿ ಸರ್ ಪ್ಲೀಸ್ ಅಂತೀವಿ. ಅವಾಗ 5-10 ನಿಮಿಷ.
ಎಲ್ಲರೂ ಇದೇ ತರ ಇರ್ತಾರೆ? ಯಾರಾದ್ರೂ ನಿಮ್ಗೆ ಇಲ್ಲ ನೀವು ಬರ್ಲೇಬೇಕು ಅಂತ ಏನಾದ್ರು?
ಇವತ್ತಿನವರೆಗೂ ನಾನು ಈ ಏಪ್ರಿಲ್ ತಿಂಗಳಿಂದ ಮಾಡಕ್ ಹಿಡ್ದಿರೋದು, ಇವತ್ತಿನವರೆಗೂ ಇಲ್ಲ ನೀವು ಬರ್ಲೇಬೇಕು, ಇಲ್ಲ ಮಾಡಕ್ಕಾದ್ರೆ ಬಿಟ್ಟೋಗ್ರಿ ಅಂತ ಯಾರು ಅಂದಿಲ್ಲ ನನಗೆ.
ಹಾ. ಹಾ ಹಾ.
ಯಾಕೆ ಗೊತ್ತಾ, ನಾವು ಹೇಳೋದ್ರ ಇರ್ತಲ್ಲಿ ಇರ್ತತೆ
ಹ್ಮ್. ನೀವು ಡೈಲಿ ಎಷ್ಟು ಇನ್ಕಮ್ ಮಾಡ್ತೀರಕ್ಕ?
ಸರ್. ನಾವು ಮಧ್ಯಾಹ್ನ ಹಂಗೆ ಬಿಡ್ತೀವಿ, ಎಲ್ಲ ಮನೆಯಲ್ಲ ಕೆಲಸ ಮಾಡ್ಕೊಂಡು ಒಂದು 12 ಗಂಟೆ ಹಂಗೆ ಬರ್ತೀನಿ.
ಹ್ಮ್
ಒಂದೊಂದ್ ಸತಿ 10 ಹತ್ತಿರ ಕೊಟ್ರೆ 8 9 10 ಆಗ್ತವೆ, 11 ಆದ್ರೆ 1100 200 ಎಲ್ಲ ಆಗುತ್ತೆ.
ಹ್ಮ್ ಹ್ಮ್.
ಒಂದಿನ 800, ಒಂದಿನ 900. ಮಳೆ ಬಂದಾಗ ಒಂದ್ 30 ರೂಪಾಯಿ ಜಾಸ್ತಿ ಕೊಡ್ತಾರಲ್ಲ.
ಅಂದ್ರೆ ಯಾವ ರೀತಿ ದಿನಕ್ಕೆ ಎಷ್ಟು ಮಾಡ್ತೀರಾ?
ದಿನಕ್ಕಂದ್ರೆ ಒಂದೊಂದ್ ಸತಿ 800, ಕಡಿಮೆ ಅಂದ್ರೆ ನಾನು 300 400 ಅಂದ್ರೆ ಕಡಿಮೆ ನಿನ್ನೆ ಒಂದು 400 ತಗೊಂಡಿದ್ದೆ ನೋಡ್ರಿ ಅಷ್ಟೇ.
ಹ್ಮ್. ಅಂದ್ರೆ ಒಂದ್ ದಿನಕ್ಕೆ ಆವರೇಜ್ ಅಂದ್ರೆ ಒಂದ್ 800 ರೂಪಾಯಿ ರೇಂಜಿಗೆ ಮಾಡ್ತೀರಾ?
800 1000 ರೂಪಾಯಿ ಒಳಗೆ, 800ರಿಂದ ಮೇಲೆ ಅಷ್ಟಾಗುತ್ತೆ ನನ್ನ ಡೈಲಿ.
ಹ್ಮ್
ಈಗ ಯಾರು ಕಸ್ಟಮರ್ ಟಿಪ್ಸ್ ಒಂದು 20 30 ಅದನ್ನೆಲ್ಲ ಅವ್ರು ಬೇರೆ ಸಪ್ರೇಟ್ ಹಾಕ್ತಾರೆ.
ಹ್ಮ್. ಈಗ ನೀವು ದುಡಿತಾರ ಅಮೌಂಟ್ ಇದೆ, ನಿಮಗೆ ನೆಮ್ಮದಿ ಸಿಗ್ತಾ ಇದೆಯಾ?
ನನಗೆ ನಿಮ್ಮದು ಸಿಗ್ಸುತ್ತೆ.
ನೀವು ನೋಡ್ರಿ 800 ರೂಪಾಯಿ ಎಲ್ಲ ನನ್ನ ನೆಮ್ಮದಿ ಇರುತ್ತೆ ಅಂತ ಹೇಳ್ತೀರಾ. ಬಟ್ ಕೆಲವ್ರು ಹೆಂಗೆ ಅಂದ್ರೆ, ನನಗೆ ಲಕ್ಷ ಸಂಬಳ ಇರೋ ನೆಮ್ಮದಿಯಾಗಿರ್ತೀನಿ, ನನಗೆ ಕೋಟಿ ದುಡ್ಡಿರೋ ನೆಮ್ಮದಿಯಾಗಿರ್ತೀನಿ, ಇಲ್ಲ ರಾಯಲ್ ಎನ್ಫೀಲ್ಡ್ ಬೈಕ್ ಇರೋ ನೆಮ್ಮದಿಯಾಗಿರ್ತೀನಿ, ಇಲ್ಲ BMW car ಇರೋ ನೆಮ್ಮದಿಯಾಗಿರ್ತೀನಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಾನು ಇಷ್ಟಪಟ್ಟರೆ ಹುಡುಗಿ ನನ್ನ ಜೊತೆ ಕೊನೆವರೆಗೂ ಇದ್ರೆ ನಾನು ನೆಮ್ಮದಿಯಾಗಿರ್ತೀನಿ ಅಂತ ಹೇಳ್ತಾರೆ.
ಹ್ಮ್.
ಸೊ ಅಂತವ್ರಿಗೆ ನೀವು ಏನ್ ಹೇಳಕ್ ಇಷ್ಟಪಡ್ತೀರಾ?
ಅದೇನ್ ಗೊತ್ತಾ, ಅದು ದುರಾಸೆ. ಅದು ದುರಾಸೆ ಏನ್ ಗೊತ್ತಾ, ಆಸೆ ದುಃಖಕ್ಕೆ ಮೂಲ ಕಾರಣ ಅಂತಾರಲ್ಲ, ಹಂಗೆ ನಾನು ಇದ್ಕಿದ್ದಂಗ್ಲೆ ಒಂದು ದೊಡ್ಡ ಮನೆ ಕಟ್ಬೇಕಂದ್ರೆ ನಂಗೆ ಎಲ್ಲಿಂದ ಬರುತ್ತೆ?
ದುರಾಸೆ. ಹಾ. ಹ್ಮ್
ನಾನ್ ದುಡಿತಿರೋದು ನನ್ ದುಡಿಮೆಗೆ ಎಷ್ಟಂತ ನೋಡ್ಕೋಬೇಕು.
ಹ್ಮ್
ಅದ್ರಲ್ಲಿ ನಾನು ಉಳಿತಾಯ ಮಾಡ್ಬೇಕು ಫಸ್ಟ್.
ಹ್ಮ್ ಹ್ಮ್.
ನಾನ್ ಡಾಕ್ಟರ್ ಆಗ್ಬೇಕಂತ ನಾನ್ ಶ್ರಮ ಪಟ್ಟು ಓದ್ಬೇಕು, ಇಂಜಿನಿಯರ್ ಆಗ್ಬೇಕಾದ್ರೆ ಶ್ರಮ ಪಟ್ಟು ಓದ್ಬೇಕು, ನನ್ನಲ್ಲಿ ಇರ್ತೈತೆ ಎಲ್ಲ.
ಹೌದು. ಹ್ಮ್ ಹ್ಮ್
ಎಲ್ಲ ಬಿಟ್ಟು ನಿನ್ನಿದೆಲ್ಲ ಆಗ್ಬೇಕಂದ್ರೆ ಹೆಂಗಾಗುತ್ತೆ ಸರ್? ಆಗಲ್ಲ ಅದು.
ಹ್ಮ್.
ಸದ್ಯಕ್ಕೆ ದೇವ್ರು ನಮ್ಮಂದ್ರೆ ಎಷ್ಟೋ ಜನ ಅನ್ನಕ್ಕೂ ಇಲ್ದಾಗ ಬದುಕ್ತಾ ಇದಾರೆ, ಅವ್ರಕ್ಕಿಂತ ನಾವು ಕೇಳೋಣ ಸರ್.
ಹೌದು. ಇನ್ನೊಂದೇನಂದ್ರೆ, ಈಗ ನಿಮಗೆ ಗೊತ್ತಾಯ್ತು ನ್ಯೂಸ್ ನಡೀತಾ ಐತೆ, ಸೌಜನ್ಯ ಕೇಸ್ ಬಗ್ಗೆ ನಡೀತಾ ಐತೆ.
ನಡೀತೈತೆ
ಸೊ ಆ ಒಂದು ವಿಚಾರವಾಗಿ ನೀವ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಸರ್. ಏನಂದ್ರು ಅವರು ಪಾಪ ಸೌಜನ್ಯನ ಕೇಸ್ನಲ್ಲಿ ಏನ್ ಮಾಡಿದಾರೆ ಅಂದ್ರೆ ಸೌಜನ್ಯ ನ್ಯಾಯ ಸಿಗ್ಲೇಬೇಕು ಸರ್. ಯಾಕೆ ಗೊತ್ತಾ, ಅವ್ರು ಕೋರ್ಟ್ ಎಲ್ಲ ಅವ್ರು ಬ್ರಹ್ಮಾಗಿರ್ಲಿ, ಅವ್ರಿಗೆ ಆಕೆಗೆ ಒಂದು ಅನ್ಯಾಯವಾಗಿ ಮಾಡಿದಾರೆ ಅಂತಂದ್ರೆ ಸೌಜನ್ಯ ನ್ಯಾಯ ಕೊಡ್ಬೇಕು ಸರ್.
ಹ್ಮ್ ಹ್ಮ್ ಹ್ಮ್
ಯಾವ್ದು ಕಷ್ಟ ಕೊಟ್ರಲ್ಲ ಅದಕ್ಕೆ ಅವರು ಯಾರು ತಪ್ಪೇ ಮಾಡ್ಲ ಅವರಿಗೆ ಕಾನೂನು ಪ್ರಕಾರ ಅವ್ರಿಗೆ ತಪ್ಪು ಆಗ್ಲೇಬೇಕು, ಶಿಕ್ಷೆ ಆಗ್ಲೇಬೇಕು ಸರ್. ಯಾಕೊತ್ತು ಶಿಕ್ಷೆ ಆಗ್ಲೇಬೇಕು.
ಕಾನೂನು ಶಿಕ್ಷೆ ಕೊಡುತ್ತೆಲ್ಲ ಗೊತ್ತಿಲ್ಲ, ಯಾಕಂದ್ರೆ ಇವತ್ತು ರಾಜಕಾರಣಿಗಳೆಲ್ಲ ಒಂದಾಗಿ ಇವತ್ತು ಅವ್ರ ಸುದ್ದಿನೇ ನಮ್ಮ ನ್ಯೂಸ್ ಚಾನೆಲ್ಗಳಲ್ಲಿ ಪ್ರಚಾರ ಮಾಡ್ತಾ ಇಲ್ಲ.
ಹ್ಞೂ ಸರ್, ಅದೇ ಅದೇ ಸರ್.
ಎಷ್ಟೋ ಇಂಗ್ಲಿಷ್ ಚಾನೆಲ್ಗಳು, ಬೇರೆ ಸ್ಟೇಟಿನ ಚಾನೆಲ್ಗಳೆಲ್ಲನ ಈ ನ್ಯೂಸ್ ಬಗ್ಗೆ ಇದು ಮಾಡ್ತಾರೆ.
ಹ್ಮ್ ಹ್ಮ್
ಬಟ್ ನಮ್ಮ ಕನ್ನಡ ಚಾನೆಲ್ಗಳು ಇದ್ರ ಬಗ್ಗೆ ಒಂದೇ ಒಂದು ಸಣ್ಣ ಬಿಟ್ ಸಮೇತ ಆಗ್ತಾ ಇಲ್ಲ.
ಇಲ್ಲ
ನ್ಯೂಸ್ ಚಾನೆಲ್ ಮನೆ ಅವ್ರ ಮನೆಗೆ ಏನಾರು ಈ ರೀತಿ ಸನ್ನಿವೇಶಗಳು ಬಂದಾಗ ಇವ್ರು ಅದೇ ತರನ ಎಲ್ಲ ಮುಚ್ಚಕಕ್ಕೆ ಟ್ರೈ ಮಾಡ್ತಾರೆ.
ಹ್ಮ್ ಮಾಡಲ್ಲ. ಅವಾಗ ಹಂಗೆ ಭೂಕಂಪ ಆಗಿರುತ್ತಲ್ಲ, ಸುನಾಮಿ ಹೆಂಗ್ ಸೊಯ್ಯ ಅಂತ ಹೇಳಿದ್ರೆ ತಂಗೆದ್ದಳಿಸ್ಬಿಡುತ್ತೆ.
ಆಗಲ್ಲ ತಾನೆ? ಹಾ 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 ಕಂಡರ್ ಮನೆದು ಕೇರ್ಲೆಸ್ ರೂಮ್ ಹಂಗೆ.
ಯಾವ ಮನೆ ನೋಡಿ ಕಿವಿ ಮಾತಾಗಿರುತ್ತೆ. ಹಂಗೆ ಈಗ ಒಂದು ಒಳ್ಳೆ ಕೇರ್ಲೆಸ್ ಹಂಗೆ ಅದ್ರಲ್ಲಿ ಆ ತರ ಆಗುತ್ತೆ. ಆ ತರ ಆಗ್ಬಾರ್ತಾರೆ.
ಅಕ್ಕ, ನಂದು ಇನ್ನೊಂದು ಕ್ವಶನ್ ಏನಂದ್ರೆ, ಈ ಕ್ವಶನ್ ಡೈರೆಕ್ಟ್ ಆಗಿ ಕೇಳ್ತೀನಿ, ನನ್ನ ಮನ್ಸಲ್ಲಿ ಯಾವ ತರ ಐತೆ ಅದೇ ತರ ಕೇಳ್ತೀನಿ, ತಪ್ಪು ತಿಳ್ಕೊಂಬೇಡ್ರಿ.
ಹ್ಮ್ ಆಯ್ತಣ್ಣ. ಇಲ್ಲ ಅಣ್ಣ, ಇರ್ಲಿ.
ಇನ್ನು ಈಗಿನ ಹುಡುಗಿರು ಯಾವ ತರ ಇದಾರೆ ಅಂದ್ರೆ, ಎಲ್ಲರಿಗೂ ಹೇಳಕ್ಕೋಲ್ಲ, ಕೆಲವರು ಹುಡುಗಿರು ಯಾವ ತರ ಇದಾರೆ ಅಂದ್ರೆ, ಒಬ್ಬ ಹುಡುಗನ ಜೊತೆ ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡ್ತಾರೆ, ಇನ್ನೊಂದ್ ಇಬ್ರು ಜೊತೆ Instagram ಅಲ್ಲಿ ಮೆಸೇಜ್ ಮಾಡ್ತಾರೆ, ಇನ್ನೊಬ್ಬ ಜೊತೆ Facebook ಅಲ್ಲಿ ಮೆಸೇಜ್ ಮಾಡ್ತಾರೆ, ಇನ್ನೊಬ್ಬ ಜೊತೆ ಓಯೋ ರೂಮ್ ಲಾಡ್ಜ್ ಅಂತ ಓಡಾಡ್ತಿರ್ತಾರೆ.
ಹ್ಮ್ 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 ಹ್ಮ್
ಕೊನೆಯದಾಗಿ ತಂದೆ ತೋರಿಸಿರೋ ಮಗನ್ನ ಮದ್ವೆ ಆಗ್ಬಿಟ್ಟು ಇಷ್ಟು ಜನ ಯುವಕರಿಗೆ ಮೋಸ ಮಾಡಿ ಹೋಗ್ತಾರೆ.
ಹ್ಮ್
ಸೊ ಅಂತ ಹುಡುಗಿಯರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ ಅವರು ಹಂಗ್ ಮಾಡ್ಬಾರ್ದು. ಯಾಕೆ ಗೊತ್ತಾ, ಅವರು ಎಲ್ಲರ ಜೀವನದಲ್ಲಿ ಚೆಲ್ಲಾಟ ಆಡ್ತಿರೋದು ಅದು. ಏನ್ ಗೊತ್ತಾ, ಅವ್ರದ್ದು ದುಡ್ಡು ಐತೆ, ಅವ್ರು ಏನೋ ಸುಮ್ನೆ ಅವ್ರು ಎಂಜಾಯ್ ಮಾಡ್ತಾರೆ ಅಷ್ಟೇ, ಅದು ತಪ್ಪದು.
ಹ್ಮ್ ಹ್ಮ್ ಹ್ಮ್
ಅವ್ರು ತಿಳ್ಕೊಬೇಕು, ನಾನೊಂದ್ ಹೆಣ್ಣಾಗಿ ಒಬ್ರ ಜೀವನದಲ್ಲಿ ಹೋಗ್ಬಾರ್ದು ಅಂತಂದೆ. ನಿನಗ್ ಮೋಸ ಮಾಡ್ಬೋದು, ಅವ್ರಿಗ್ ಮೋಸ ಮಾಡ್ಬೋದು, ಆದ್ರೆ ನನಗೈತಲ್ಲ ಅದು ಕಾಟ ಬಿಡಲ್ಲ ಕೇಳು, ನಾಳೆ ಸಿಕ್ಕೇ ಸಿಗುತ್ತೆ.
ಹಾ
ನಮ್ಮ ಗಂಡನ ಮನೆ ಇರ್ತಾರಲ್ಲ, ಅವ್ರನ್ನ ಇವತ್ತು ನಮ್ಮ ಮದ್ವೆ ನೆಮ್ಮದಿಗೆ ಹೆಂಗಿರಕ್ಕಾಗುತ್ತಣ್ಣ?
ಹ್ಮ್
ಕೊರಗ್ತಿರುತ್ತೆ, ಯಪ್ಪ ಭಯ ಇರುತ್ತೆ, ಅವನೇನ ಅವ್ನಿಗೆ ಮೋಸ ಮಾಡ್ಬಿಟ್ಟಿದ್ನಿ, ಅವನೆಲ್ಲಿ ತೋರಿಸ್ಕೋಬೋದು ದಾಖಲ್ತ ನಮ್ ಗಂಡ ತೋರಿಸ್ತಾನೋ, ಅಲ್ಲಿ ನೆಮ್ಮದಿಯಾಗಿ ಬದುಕಕ್ಕಾಗಲ್ಲ. ಸುಮ್ನೆ ಮದ್ವೆಗೆ ತಾಳ ಅಷ್ಟೇನೆ, ಅಪ್ಪ ಅಮ್ಮ ತೋರ್ಸಿದ್ರೆ ಮದ್ವೆ ಆಗ್ತಾಳ ಅಷ್ಟೇನೆ.
ಹ್ಮ್ ಈ ನಮ್ಮಂತ ಮಿಡಲ್ ಕ್ಲಾಸ್ ಯುವಕರು ತಮ್ಮ ಜೀವನ ಕಟ್ಕೊಳ್ಳೋದು 20ರಿಂದ 30ನೇ ವಯಸ್ಸಲ್ಲಿ.
ಹ್ಮ್
ಇಂಥ ವಯಸ್ಸಲ್ಲಿ ಇಂಥ ಹುಡುಗಿರಿಂದ ಹೋಗ್ಬಿಟ್ಟು ಮೋಸ ಹೋಗಿ ತಮ್ಮ ಜೀವನನ ಹಾಳು ಮಾಡ್ಕೊಳ್ತಾರಲ್ಲ, ಅಂತ ಯುವಕರಿಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಾ?
ಹ್ಮ್ ಮಾಡ್ಕೋಬಾರ್ದು. ಏನ್ ಗೊತ್ತಾ, ಇವತ್ತು ನಾವು ಇವತ್ತು 20ರಿಂದ 30 ವರ್ಷ ಏನಾಗೋದು ಗೊತ್ತಣ್ಣ, ನಾವು ದುಡ್ಕೊಂಡು ಇಲ್ಲ ಏನಾರು ಎಜುಕೇಶನ್ ಮಾಡ್ಕೊಂಡು ಏನಾದ್ರು ಜಾಬ್ ನಾವು ನಾಲ್ಕರಂಗ್ ಬದುಕ್ಬೇಕಂತೇಳಿ ಅವರು ಜೀವನ ರೂಪಿಸ್ಕೊಳ್ಳೋ ವಯಸ್ಸದು.
ಹ್ಮ್ ಹ್ಮ್ ಹ್ಮ್
ಹುಡುಗಿಯರಿಂದ ಬೀಳೋ ವಯಸ್ಸಲ್ಲ. ಸುಮ್ನೆ ಅವ್ರು ಮಾಡ್ತಾರೆ ಇವ್ರು ಮಾಡ್ತಾರೆ, ಹುಡುಗಿ ನೋಡಿ I love you ಅಂತಂದೇಳಿ ಮಾಡ್ಬಾರ್ದು ಅದು. ಯಾಕೆ ಗೊತ್ತಾ, ಅವ್ರು ನಂಬ್ಕೊಂಡು ಅಪ್ಪ ಅಮ್ಮ ಇರ್ತಾರೆ, ಇವ್ರು ನಂಬ್ಕೊಂಡು ಅವ್ರ ಅಪ್ಪ ಅಮ್ಮ ಇರ್ತಾರೆ.
ಹ್ಮ್ ಹೌದು.
ಅವ್ರ ಮೇಲೆ ತಿರ್ಗಾ ಅವ್ರ ಮನೆ ಕಂಡ್ರೆ ಇವ್ರಿಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ. ಹುಡುಗ ಹುಡುಗಿ ಮತ್ತೆ ತುಂಬಾ ಮನ್ಸಲ್ಲಿ ಇಷ್ಟಪಡ್ತಾರೆ, ಆದ್ರೆ ಅವ್ರ ಜೀವನ ಹಾಳಾಗುತ್ತೆ.
ಹ್ಮ್
ಇಷ್ಟಪಟ್ಟವ್ರು ಎಷ್ಟೋ ಜನ ಮದ್ವೆ ಆದ್ರೆ ಒಂದ್ ಲೆಕ್ಕ ಆಗುತ್ತೆ.
ಹ್ಮ್
ಸುಮ್ನೆ ಜೀವನ ಮಾಡ್ಕೊಂಡು ಕುಡಿದು ಹಾಳ್ ಮಾಡ್ಕೊಂಡ್ರೆ ಅವಳೇ ಇನ್ನೊಂದ್ ಮದ್ವೆ ಆಗ್ತಾಳೆ, ಚೆನ್ನಾಗಿರ್ತಾಳೆ. ಯುವಕರು ಏನ ಮಾಡ್ಬೇಕು, ಏ ಹೋದ್ರೆ ಬಿಡು, ನನ್ಗ್ ಬಂದಿರೋ ದರಿದ್ರ ಹೋಗೈತೆ ಅನ್ಕೊಂಡು ಅವ್ರು ತಿಳ್ಕೊಬೇಕು, ನನಗೆ ಹತ್ತಿದ ದರಿದ್ರ ಹೋಗ್ಬಿಟ್ಟೈತೆ, ಇಲ್ಲ ನನಗೆ ಒಂದ್ ದೇವ್ ಹಿಡ್ದೈತೆ ಬಿಟ್ಟೈತೆ, ಬಿಡುಗಡೆ ಆಗೈತೆ, ಇನ್ ಮುಂದೆ ನಾನ್ ಚೆನ್ನಾಗಿರ್ಬೇಕಂತ ಅವ್ರು ತಿಳ್ಕೊಬೇಕು.
ಹಾ
ಅವ್ಳ್ದೇ ಇಟ್ಕೊಂಡು ಅಪ್ಪ ಅವ್ಳು ಹೋಗ್ಬಿಟ್ಲಲ್ಲಪ್ಪ, ನನ್ಗೆ ಬಿಟ್ಟೋದ್ಲಪ್ಪ ಅಂತ ಕಂಡು ಬರ್ದು.
ಈಗ ಎಣ್ಣೆತ್ತಿರ ತಂದೆ ಅಳಿಯನಲ್ಲಿ ಏನಂತ ರಿಕ್ವೈರ್ಮೆಂಟ್ಸ್ಗಳು ಇರ್ಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾನಂದ್ರೆ, ಆತ 50 ವರ್ಷ ಆದ್ರೂ ದುಡ್ದಲೇ ಇರುವಷ್ಟು ಹಣನ ಒಬ್ಬ 25 ವರ್ಷ ಹುಡುಗನಲ್ಲಿ ಕೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಅವನು 50ರಿಂದ 60 ಸಾವಿರ ಸಂಬಳ ಇರಬೇಕು, 5 ಎಕರೆ ಜಮೀನು ಇರಬೇಕು, ಬೆಂಗಳೂರಲ್ಲಿ ಮನೆ ಇರಬೇಕು, ಹಂಗೆ ಹಿಂಗೆ ಅಂತ ಬೇಡಿಕೆ ಬೇಡಿಕೆ ಇಡ್ತಾ ಇದಾರೆ.
ಹ್ಮ್ ಹ್ಮ್ ಕೆಲಸ ಆಗಿರ್ಬೇಕು, ಮನೆ ಇರ್ಬೇಕು.
ಸೊ ಇವೆಲ್ಲ ಬೇಡಿಕೆಗಳು ಒಂದು ಸಂಸಾರಕ್ಕೆ ಮುಖ್ಯ ಆಗುತ್ತಾ?
ಅಲ್ವೇ ಅಲ್ಲ, ಅವ್ರ ದುರಾಸೆಯವರು. ಅವ್ರ ಗುಡಿಸ್ಲೇ ಇರ್ಲಿ ಅರಮನೆ ಇರ್ಲಿ ಅದ್ ನೋಡ್ಬಾರ್ದು. ಹುಡುಗನ್ ವ್ಯಕ್ತಿತ್ವ ನೋಡ್ಬೇಕು ಫಸ್ಟ್, ವ್ಯಕ್ತಿತ್ವ ನೋಡ್ಕೊಡ್ಬೇಕು ನಾನ್ ಹೇಳೋ ಪ್ರಕಾರ.
ಹೌದು ಹೌದು.
ದುಡ್ಡು ಇವತ್ತೆಲ್ಲರೂ ದುಡಿತಾರಣ್ಣ. ಒಂದು ಭಿಕ್ಷಕ ದುಡ್ಡು ದುಡಿತಾನೆ, ಬಿಸ್ನೆಸ್ ಮ್ಯಾನ್ ದುಡ್ಡು ದುಡಿತಾನೆ.
ಹ್ಮ್ ಹ್ಮ್
ಭಿಕ್ಷಕ ಹಣ ಅಪ್ಪ ಕೊಡ್ರಪ್ಪ ಅಂದ್ರೆ ಅವನು ಬೆಳಗ್ಗೆ ಸಂಜೆ ತನಕ 50 100 20 100 ಅವನು 2000 ರೂಪಾಯಿ ಸಂಪಾದನೆ ಆಗಾನೆ. ನಾನ್ ಮಾತು ಹೇಳೋದು, ಕೆಲ್ಸಕ್ಕೆ ಹೋದವನಿಗೂ 2000 ರೂಪಾಯಿ ಸಂಪಾದನೆ ಆಗುತ್ತೆ, ಭಿಕ್ಷೆ ಬೇಡ್ದವನು 2000 ರೂಪಾಯಿ ಸಂಪಾದನೆ ಆಗುತ್ತೆ. ಇವತ್ತು ಮಕ್ಳಿಗೆ ಹಾಳಾಗ್ತಾರೆ, ಮಕ್ಳು ಹಾಳಾಗ್ತಾರೆ ಮೊಬೈಲ್ ಇದೆ ಅಂತ ಹೇಳ್ತಾರೆ.
ಹಾ,
ಮಕ್ಳು ಹಾಳಾಗಕ್ಕೆ ಯಾರು ಗೊತ್ತಾ ಕಾರಣ? ಸುಳ್ಳು ಹೇಳ್ತಾ ಇಲ್ಲ ತಂದೆ, ನಾವು ಫಸ್ಟ್ ಪೇರೆಂಟ್ಸ್. ಯಾಕೆ ಗೊತ್ತಾ?
ಖಂಡಿತವಾಗ್ಲೂ.
ನಾವು ನೋಡಿದ್ರೆ, ನಾವು ನೋಡ್ಲಿಲ್ಲ ಅಂದ್ರೆ ಈಗ ನಾವು ಕುತ್ಕೊಂಡು ಒಂದ್ ಟಿವಿಲಿ ಇಟ್ಕೊಂಡು ಮನೇಲಿ ಎಲ್ಲರೂ ನೋಡ್ಬೇಕು. ಎಲ್ಲ ಬಿಟ್ಟು ಕೈಯಾಗ ಒಬ್ಬೊಬ್ರು ಮೊಬೈಲ್ ಆಗ್ಬಿಟ್ರೆ ಪಾಪ ಯಾರು ಇವತ್ತು ಸುಮ್ನೆ ಪಾಪ ಮಕ್ಕಳ ಮೇಲೆ ಮಕ್ಳು ಕಣ್ಣಾಳಾಗ್ತಾ ಮೊಬೈಲ್ ಕೊಡ್ಬೇಡ್ರಿ, ಮಕ್ಳ ಕೈಗೆ ಮೊಬೈಲ್ ಕೊಡ್ಬೇಕು. ಫಸ್ಟ್ ಮಾಡ್ತಿದ್ರೆ ನಾವು ಪೇರೆಂಟ್ಸ್. ನಾನೇ ಮೊಬೈಲ್ ಹಗಲೆಲ್ಲ ನೋಡ್ಕೊಂಡು ಕುತ್ಕೊಂಡ್ರೆ ನನ್ ಗಂಡನ್ ನೋಡ್ತಾನೆ, ನಾನು ನೋಡ್ತೀನಿ.
ಹ್ಮ್.
ಮತ್ತೆ ಮಗು ಏನ್ ಮಾಡ್ಬೇಕು? ಓದುತ್ತಾ, ಅದು ಬರೆಯುತ್ತಾ? ಅದು ಯಾವ ಟೈಮ್ಗೆ ಏನ್ ಮಾಡ್ಬೇಕು ಅದನ್ನ ಮಾಡಿದ್ರೆ ಮಾತ್ರ ನಮ್ ಜೀವನ ಚೆನ್ನಾಗಿರುತ್ತೆ. ಅವಾಗ ನಾವು ಸಾವ್ಕಾರನಾಗ್ಬೋದು. ದುಡ್ಡಿನಲ್ಲಾದ್ರೂ ಮನಸ್ಸಲ್ಲಿ ಮನಸ್ಸಿಗೆ ಫಸ್ಟ್ ಸಾವ್ಕಾರ ಆಗ್ಬೇಕು, ಆಮೇಲೆ ದುಡ್ಡಿನಾಗ ಆಗ್ತಾರೆ ಸಾವ್ಕಾರ. ಇದನ್ನ ಫಸ್ಟ್ ಮಾಡ್ಬೇಕು. ಯಾಕೆ?
ಗುರು, ಇವತ್ತಿದ್ದು ನಾಳೆ ಬಿಟ್ಟೋಗಂತ ಹುಡುಗಿರು ಸಾವಿರಾರು ರೂಪಾಯಿ ಖರ್ಚು ಮಾಡ್ತೀರಾ. ಅಂಥದ್ರಲ್ಲಿ ನಿಮ್ ಕಷ್ಟಪಟ್ಟು ಸ್ವಾವಲಂಬಿಯಾಗಿ ಜೀವನ ಮಾಡ್ತಾ ಇರ್ತಕ್ಕಂಥ ಈ ಅಕ್ಕಂಗೆ ದಯವಿಟ್ಟು ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ. ಒಂದೊತ್ತಿನ ಊಟನ, ಊಟ ಖರ್ಚು ಮಾಡುವಷ್ಟು ಹಣನ ಇವರಿಗೆ ಸಹಾಯ ಮಾಡಿ. ನಾನು QR ಕೋಡು ಮತ್ತೆ ಫೋನ್ ನಂಬರ್ನ ಇಲ್ಲಿ ಡಿಸ್ಪ್ಲೇ ಮಾಡ್ತೀನಿ. ಸೊ ದಯವಿಟ್ಟು ಇವ್ರಿಗೆ ಸಹಾಯ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಕಂಟೆಂಟ್ ಜೊತೆ ನಿಮಗೆ ಸಿಗ್ತೀನಿ, ಮುಂದಿನ ಬಿಸ್ನೆಸ್ ಐಡಿಯಾದ ಜೊತೆ ಸಿಗ್ತೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಕಾಣೋ ಬೆಲ್ ಐಕನ್ ಪ್ರೆಸ್ ಮಾಡಿ, ಸಪೋರ್ಟ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿವರೆಗೂ thank you and bye bye.